Welcome back to YouTube channel. ಇವತ್ತು ಎಲ್ಲ ಆಚೆ ಹೋಗ್ತಾ ಇದೀವಿ. ಇವತ್ತು ಫುಲ್ ಸ್ಯಾಟರ್ಡೆ ಅಂದ್ಬಿಟ್ಟು ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದೀವಿ. ಇವನ ಹೆಸರು ಜಯಂತ್ ಅಂತ,
ಏಯ್ ಹೋಗಲ್ಲ
ಇವನ ಹೆಸರು ಚಿನ್ನು ಅಂತ.
ನೋಡು, ನಿಮ್ಗೆ ಫ್ಯಾನ್ಸ್ ಜಾಸ್ತಿ ನೋಡ್ಬಿಡ್ತಾರೆ, ನಮ್ಗೆ ಫ್ಯಾನ್ಸ್ ಜಾಸ್ತಿ ನೋಡ್ಬಿಡ್ತಾರೆ. ಅವೆಲ್ಲ ಇರಿಟೇಷನ್ ಇರಿಟೇಷನ್.
ಇರಿಟೇಷನ್ ನೋಡಿ ಗೈಸ್, ಫುಲ್ ಫ್ಯಾನ್ಸ್ ಅಂತೆ ಅವನಿಗೆ, ಇರಿಟೇಷನ್ ಆಗುತ್ತಂತೆ ಅವನಿಗೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ವೀಕೆಂಡು, ಆಚೆ ಹೋಗ್ತಾ ಇದೀವಿ ಎಲ್ಲ. ಬನ್ನಿ ಹೋಗೋಣ, ಎಲ್ಲ ಹೋಗ್ತಾರೋ ಗೊತ್ತಿಲ್ಲ, ಕರ್ಕೊಂಡು ಹೋಗ್ತಾವನೆ, ಹೋಗ್ಬಿಟ್ ಬರೋಣ ಬನ್ನಿ.
ನಿಂತ್ಕೊಳಕ್ಕೆ ವ್ಯೂ ಪಾಯಿಂಟ್ ಹೋಗ್ಬಿಡು.
ಏನು
ಏನೋ
ಏನು ಹೇಳ್ತಾ ಇಲ್ಲ,
ಏನ್ ವೀಕೆಂಡ್ ಅಂತ ಇವಾಗ ಇವಾಗ ಏನಕ್ಕಪ್ಪ ಹೋಗ್ತಾ ಇರೋದು ನಂದಿ ಹಿಲ್ಸ್ಗೆ? ಹಾ, ವ್ಯೂ ಪಾಯಿಂಟ್ ಹೋಗ್ಬಿಡುತ್ತೆ ಅಂತ ಒಂಬತ್ತು ಗಂಟೆಗೆ ಬಂದು ಹೇಳ್ತಾ ಇರೋದು.
ಏನ್ ಮಾಡೋಣ, ಟೈಮ್ ಏನ್ ಮಾಡಕ್ ಹೋಗಲ್ಲ, ಟೈಮ್ ಟೈಮ್ ಆಗ್ಬಿಟ್ಟೈತು, ಟೈಮ್ ಆಗ್ಬಿಟ್ಟೈತಿ ಇವತ್ತು, ಏನ್ ಮಾಡಕ್ ಆಗಲ್ಲ.
ನೀವೆಲ್ಲ ವ್ಲಾಗರ್ಸ್, ನೀವೆಲ್ಲ ವ್ಲಾಗರ್ಸ್, ನೀವೆಲ್ಲ ವ್ಲಾಗ್ ಮಾಡ್ಬೇಕಾ? ಟೈಮ್ ಆಗ್ಬಿಟ್ಟೈತೆ, ಬೇಗ ಬೇಗ ಹೋಗ್ಬೇಕು.
ಗೈಸ್ ಇವನೇ ಗೈಸ್ ಲೇಟ್ ಮಾಡಿದ್ದು, ಇನ್ನ ರೆಡಿ ಆಗ್ತಾ ಇದ್ದ ಅವಾಗ ತಾನೆ ಇವನು. ಎಷ್ಟು ಲೇಟ್ ಆಗಿ ರೆಡಿ ಆಗೋನಂದ್ರೆ ಇವತ್ತು ಇವತ್ತು ಲೇಟ್ ಆಗಿ ರೆಡಿ ಆಗೋನೆ.
ನೋಡು, ಅಲ್ಲಿ ಎಷ್ಟು ಜನ ಬಂದಿರ್ತಾರೆ, ಅಲ್ಲಿ ಎಷ್ಟು ಜನ ಬಂದಿರ್ತಾರೆ, ಎಷ್ಟು ಜನ ನೋಡ್ಬೇಕು.
ಓ ಚೆನ್ನಾಗ್ ನೋಡ್ಬೇಕನ್ಬಿಟ್ಟು ಬಂಕಾಗಿ ರೆಡಿ ಆಗ್ಬಿಟ್ಟು ಬಂದವನೆ ಗೈಸ್.
ಹಾ, ನಾವ್ ಗೊತ್ತಲ್ಲ, ನಾವು ಮೊದ್ಲೇ ಸೆಲೆಬ್ರಿಟಿ ರೇಂಜ್ ಇಂದ ಜಾಸ್ತಿ.
ನೋಡಿ ಗೈಸ್, ಸೆಲೆಬ್ರಿಟಿ ಅಂತೆ ಅವನು,
ಏ ಅದಕ್ಕೂ ಜಾಸ್ತಿ ಗೊತ್ತಾ?
ಅದಕ್ಕಿಂತ ಜಾಸ್ತಿ ಅಂತೆ ಗೈಸ್ ಅವನು.
ಅಲ್ಲ, ವ್ಲಾಗ್ ಮಾಡ್ಬೇಕಾದ್ರೆ ಎಲ್ಲ ಹೇಳ್ಬೇಕು ಕಣೋ ನೀನು.
ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಹೆಲ್ಮೆಟ್ ಹಾಕೊಂಡ್ ಹೋಗಿ, ಪೊಲೀಸರು ಹಿಡ್ಕೋತಾರೆ, ಆಮೇಲೆ ಹೆವಿ ರಿಸ್ಕ್. ಆಮೇಲೆ ಹಿಡ್ ಪೊಲೀಸರು ಹಿಡ್ಕೊಂಡ್ರು ಅಂದ್ರೆ ಗಾಡಿ ವಾಪಸ್ ಬರಲ್ಲ ಮನೆಗೆ. ಹೈವೇಗೆ ಹೋಗೋ ಗಂಟ ಹೆಲ್ಮೆಟ್ ಇಲ್ದಿರಂಗ್ ಹೋಗ್ತಾ ಇದೀವಿ. ಹೈವೇಗೆ ಹೋದ್ಮೇಲೆ ಹೆಲ್ಮೆಟ್ ಹಾಕೋಬೇಕು, ಇಲ್ಲ ಅಂದ್ರೆ ಪಕ್ಕ ಫೈನ್, ಗಾಡಿನೇ ಬರಲ್ಲ ವಾಪಸ್. ಹತ್ತತ್ರ ಹೈವೇ ಹತ್ರ ಇದೀರಿ ಈಗ. ಇಲ್ಲೊಬ್ಬರು ಫೋನ್ ನೋಡ್ಕೊಂಡ್ ಬರ್ತಾವನೆ ಗಾಡಿ ಓಡ್ಸೋದ್ ಬಿಟ್ಟು. ನೋಡಿ ಗೈಸ್, ಫೋನ್ ನೋಡ್ಕೊಂಡ್ ಬರ್ತಾವನೆ ಅವನು. ಎಂತ ನನ್ ಮಗ ನೋಡಿ. ಏಯ್ ಫೋನ್ ಎತ್ತಿಕ, ಆವಾಗ ನೋಡ್ದೆ ನಾನು.
ಫೋನ್ ಎಲ್ಲೋ ಐತೆ ಅವಾಗ ಅವಾಗ ಹೇಳ್ಬೇಕಂತ ನೀನು, ಇವಾಗಲ್ಲ.
ಬನ್ನಿ ಗೈಸ್, ಹೈವೇಗೆ ಹೋಗಿ ಹೆಲ್ಮೆಟ್ ಹಾಕೊಂಡು ಹೋಗೋಣ. ಹೈವೇಗೆ ಎಂಟ್ರಿ ಕೊಟ್ವಿ, ಇನ್ನ ಮುಂದೆ ಹೋಗಿ ಹೆಲ್ಮೆಟ್ ಹಾಕೊಳ್ಳೋಣ ಅಂತ.
ಏ ಮಚ್ಚ, ಯಾರೋ ಗಂಗೆ ರೇಸ್
ಈ ನೋಡಿದ್ರೆ ಆ
ಗಂಗೆ ರೇಸ್ ಕೊಡ್ತಾವನೆ.
ಓಹೋ ನಮ್ಮನ್ ಹೈವೇ ಹೈವೇ ಸಿಕ್ತಲ್ಲ, ಹೈವೇ ಸಿಕ್ತಲ್ಲ, ಅದಕ್ಕೆ ಹೈವೇಗೆ ಹೋಗ್ತಾವನೆ.
ಹೋಗೋಣ ಇವಾಗ.
ನಡಿ ಹೋಗೋಣ.
ಏನ್ ಹೇಳು ಇವಾಗ, ಹೋಗೋಣ.
ಫಸ್ಟ್ ಹೆಲ್ಮೆಟ್ ಹಾಕೊಳ್ಳೋಣ, ಹೆಲ್ಮೆಟ್ ಹಾಕೊಳ್ಳೋ, ಹೆಲ್ಮೆಟ್ ಹಾಕೊಳ್ಳೋ.
ಏನಕ್ಕೆ
ಮುಂದೆ ಪೊಲೀಸರು ಇರ್ತಾರೆ.
ಮುಂದೆ ಹಾಕೊಳ್ಳೋಣ?
ಮಾತ್ರ ಸಕ್ಕತ್ತಾಗಿದೆ ಗೈಸ್, ಹೆಂಗಿದೆ ಅಂತ ಹೋಗ್ಬೋದು ಒಟ್ನಲ್ಲಿ, ಬೇಗನೆ ಹೋಗ್ಬೋದು. ಏನೋ
ಹಂಗೆ ಖಾಲಿ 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 ಹೊಡಿತೈತೆ.
ಗಾಳಿ ಹೊಡಿಲಿ ಪರವಾಗಿಲ್ಲ, ನಿಧಾನವೇ ಪ್ರಧಾನ.
ಸರಿ ಅಕ್ಕ.
ಸರಿಯಾಕ ಆಯ್ತು. ಮಾತ್ರ ಮಸ್ತ್ ಆಗಿದೆ ಗೈಸ್, ಏನ್ ಚೆನ್ನಾಗಿದೆ ವೆದರು ಇದೆ.
ಎಂಜಾಯ್ ಓಡಿಸ್ತಾವನೆ ಗಾಡಿ. ಫುಲ್ಲು ನೈಸಾಗಿ ಹೋಗ್ತಾ ಇದೀವಿ. ಇವ್ನು ನೋಡಿದ್ರೆ ಫೋನ್ ನೋಡ್ಕೊಂಡ್ ನೋಡ್ಕೊಂಡ್ ಬರ್ತಾನೆ ಇವನು. ಫೋನ್ ನೋಡ್ಕೊಂಡ್ ನೋಡ್ಕೊಂಡ್ ಬಾ, ನೋಡ್ಕೊಂಡ್ ನೋಡ್ಕೊಂಡ್ ಬಾ. ಸಾಂಗ್ ಕೇಳ್ತಾ ಇದ್ಯಾ? ನೋಡಿ ಗಾಯ್ಸ್, ಏನಾಗ್ತಿದೆ, ಸಾಂಗ್ ಕೇಳ್ತಾ ಇದೀನಿ ಅಂತಾನೆ. ರೋಡ್ ತೋರಿಸಿ ನೋಡಿ ಹೆಂಗಿದೆ ಅಂತ. ಹೈವೇ ಹೆಂಗಿದೆ ಗೈಸ್, ಮೈಸೂರು ಹೈವೇ ಹೆಂಗಿದೆ, ಮಸ್ತಾಗಿದೆ ಗೈಸ್ ಹೈವೇ ಮಾತ್ರ. ನಂದಿ ಬೆಟ್ ನಂದಿ ಹಿಲ್ಸ್ ಹೋಗೋ ರೋಡಲ್ಲಿ ಸಿಗ್ನಲ್ ಹತ್ರ ಸಿಗಾಕೊಂಡಿದೀವಿ. ಸಿಗ್ನಲ್ ಅಲ್ಲಿ ಇದೀವಿ ಇವಾಗ. ಮುಂದೆ ಹೋಗ್ಬೇಕು, ಲೆಫ್ಟ್ ಲೆಫ್ಟಿಗೆ ಎತ್ಕೋಬೇಕು. ಬನ್ನಿ ಹೋಗೋಣ. ಸಿಗ್ನಲ್ ಹಾಕೋರೆ. ಮುಚ್ಚ ಓಯ್ ಮಚ, ಹಿಂಗ್ ಹೋಗ್ಬೇಕು ಗೈಸ್, ಹಂಗ್ ಹೋಗ್ಬೇಕು.
ಗೊತ್ತು.
ಹೋಗೋಣ ಬನ್ನಿ. ಸಿಗ್ನಲ್ ಹಾಕಿದ ತಕ್ಷಣ ಹೆಂಗಿದೆ ನೋಡಿ ನೀವೇ, ಮಸ್ತಾಗಿದೆ ಮಾತ್ರ ವೆದರ್. ಕಪಲ್ಸ್ ನೋಡಿದ್ರೆ ಹೆಂಗ್ ಹೋಗ್ತಾರೆ
ನೀನ್ ನೋಡಿದ್ರೆ ಇವನ್ ಹಾಕೊಂಡ್ ಬಂದಿ.
ಅದೆಲ್ಲ ಕಪಲ್ಸ್ ಹಾಕೊಂಡು ಓಡಾಡ್ತಾ ಇದ್ರೆ ನಾವು ಫ್ರೆಂಡ್ಸ್ ಹಾಕೊಂಡು ಓಡಾಡ್ತಾ ಇದೀವಿ ಗೈಸ್. ಇವನಂತವನ ಇವನಂತವನ ಮುಂದೆ ನೋಡಿ ಏನಿದೆ, ಮಸ್ತಾಗಿದೆ ಗೈಸ್.
ನೀನ್ ನೀನ್ ಹಂಗೆ ಹೇಳ್ಬಾರ್ದಲ್ಲ.
ಅಲ್ಲಿ ಫುಲ್ಲು ಮೋಡ ಕವರ್ ಆಗಿದೆ ಬೆಟ್ಟ ಮೇಲೆ ಎಲ್ಲ, ಮಸ್ತಾಗಿದೆ. ಆಲ್ರೆಡಿ ಹತ್ರ ಇದೀವಿ, ಇನ್ನು ಆ ಬೆಟ್ಟ ಎಕ್ಕಬೇಕು ಮೇಲಕ್ಕೆ. ಗಾಡಿ ಹೋಗುತ್ತೀವಿ, ಬಂದೀವಿ ಆಲ್ರೆಡಿ ನಂದಿ ಹಿಲ್ಸ್ಗೆ. ತೋರಿಸ್ತೀನಿ ನೋಡಿ ಇವಾಗ ನಂದಿ ಹಿಲ್ಸ್ ಇದೇ. ನಂದಿ ಹಿಲ್ಸ್ ನೋಡಿ. ಇವನ್ ಕೂಡ ಹೆಲ್ಮೆಟ್ ಹಾಕ್ತಾನೆ, ಯಾಕಂದ್ರೆ ಪೊಲೀಸ್ ಇದ್ದಾರೆ. ನೋಡಿ ಹೆಂಗಿದೆ. ಆಕ್ಸಿಡೆಂಟ್ ಆಗಿದೆ, ಬಸ್ ಕೆಳಗಡೆ ಗಾಡಿ ಹೋಗ್ಬಿಟ್ಟಿದೆ ಗೈಸ್. ಯಾರಿಗೂ ಯಾರಿಗೂ ಏನೂ ಆಗಿಲ್ಲ ಅನ್ಕೊಂತೀನಿ. ಇರ್ರಿ ನೋಡೋಣ. ನಂದಿ ಹಿಲ್ಸ್ ಬಂದಿದ್ದೀವಿ ಇವಾಗ. ಬೆಟ್ಟ ಹಾಕ್ಬೇಕು, ಬೆಟ್ಟ ಹಾಕ್ತಾ ಇದೀವಿ. ತೋರ್ಸ್ತೀನಿ ನೋಡಿ. ಇವಾಗ ಬೆಟ್ಟ ಸ್ಟಾರ್ಟ್ ಆಗಿದೆ ಗುರು. ಒಟ್ನಲ್ಲಿ ಅಲ್ಟಿಮೇಟ್ ಆಗಿದೆ ಗುರು. ಅಲ್ಲೊಂದು ಇನ್ಸಿಡೆಂಟ್ ಆಯ್ತು ಅಷ್ಟೇ. ಸ್ಪೀಡಾಗಿ ಹೋಗ್ಬೇಡಿ ಗಾಯ್ಸ್, ಎಲ್ಲೂ ಅಷ್ಟೇ. ಹೆಲ್ಮೆಟ್ ಇಲ್ದಿರಾ ಮಾತ್ರ ಹೋಗಕ್ಕೆ ಹೋಗ್ಬೇಡಿ ಗಾಡಿಯಲ್ಲಿ. ಯಾಕಂದ್ರೆ ಸುಮ್ಮನೆ ನೋಡಿ ಸಿಂಗಲ್ ರೋಡ್ ಇದೆ ಇದು ಬೇರೆ, ಹೆಂಗೆಂಗೋ ಆಗೋಗುತ್ತೆ. ಆಮೇಲೆ ಬೇಡ, ನಿಧಾನಕ್ಕೆ ಹೋಗಿ, ಸೇಫ್ ರೈಡ್, ಆರಾಮಾಗಿ ಹೋಗಿ ಗಾಯ್ಸ್. ಮಾತ್ರ ಮಸ್ತ್ ಆಗಿದೆ ಗಾಯ್ಸ್. ಇಲ್ಲಿ ನೋಡಿ ಗಾಯ್ಸ್, ಅಣ್ಣ ಇಲ್ಲಿ ಅಣ್ಣ ಇಲ್ಲಿ ಬರ್ತಾನೆ, ಗಾಡಿ ಡ್ರೈವ್ ಮಾಡ್ತಾವನೆ ಅಣ್ಣ, ಇನ್ನೊಬ್ಬ ಅಣ್ಣ. ಗಾಡಿ ಹೆಂಗಿದೆ ಅಂತ ಗಾಯ್ಸ್. ನಿಧಾನಕ್ಕೆ ಬನ್ನಿ ಗಾಯ್ಸ್, ಬರಂಗಿದೆ ಈ ರೋಡಲ್ಲಿ. ಅನಿಮಲ್ಸ್ ನೋಡಿ, ಕೋತಿಗಳು ನೋಡಿ ಗಾಯ್ಸ್, ಕೋತಿ ಹೆಂಗಿದೆ ರೋಡೆಲ್ಲ ಅದೇ ಗಾಯ್ಸ್. ಏ ಅಣ್ಣ ಹುಡುಗಿ ಕಣ್ಣು ನೋಡೆ ಗಂಡು ನದಿಯ ಬುಲೆಟ್ ಒನ್ ಬೈ ಒನ್ ನಡೆಯ ಓಲು ಆಗಿದೆ ಗೋಲು ಎಲ್ಲ ಸ್ನ್ಯಾಪ್ಗಳು ಹಾಕೊಂಡ್ ಕುತ್ಕೊಂಡವ್ರೆ ಗೈಸ್. ಟೈಮ್ ಆಗಿದ್ರೆ ಇವ್ ನೋಡಿದ್ರೆ ಹಿಂದೆ ಇರೋನು ಕೈಗಳು ಬಿಡ್ತವನೆ, ಮುಂದೆ ಇರೋನಾದ್ರೆ ಸ್ನ್ಯಾಪ್ಗಳು ಹಾಕ್ತವನೆ ಗೈಸ್. ಕಣ್ಣ ಮುಚ್ಚೆ ಆಡ್ತವನೆ. ತಾನೇ ಹಾಕ್ಬಿಟ್ಟಿದೀನಿ ನಾನಂತೂ. ರೋಡ್ಗಳು ನೋಡಿ ಆಗಿದೆ ಗೈಸ್. ನೋಡಿ ಹೆಂಗಿದೆ, ಈ ಕಡೆನೂ ಮರ ಬೆಟ್ಟ, ಈ ಕಡೆನೂ ಮರ ಬೆಟ್ಟ. ಆ ಮೋಡ ನೋಡಿ ಗೈಸ್, ಮೋಡಗಳೆಲ್ಲ ಹೆಂಗ್ ಕವರ್ ಆಗಿದೆ. ಇಲ್ಲಿ ನೋಡಿ ಹೆಂಗಿದೆ, ಮಸ್ತಾಗಿದೆ ಗೈಸ್. ಓ ಇಲ್ಲಿ ನೋಡಿ photo shoot, photo shoot full ಇಲ್ಲಿ ಫೋಟೋ ಶೂಟ್ ಮಸ್ತಾಗಿದೆ. ಫೋಟೋ ಶೂಟ್ ಮಾತ್ರ ಕಪಲ್ ಫೋಟೋ ಶೂಟ್ ಗೈಸ್. ಇದು ಫುಲ್ಲು ಚಳಿ ಆಗ್ತಿದೆ ಗೈಸ್. ಮೇಲೆ ಬರ್ತಾ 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 ಕಾಲುಗಳೆಲ್ಲ ಫುಲ್ ತಣ್ಣಗ್ ಹಾಕ್ಬಿಟ್ಟಿದೆ ಗೈಸ್. ಹೆಂಗಿದೆ ಅಂದ್ರೆ ನೀವು ನೋಡಿ ಬ್ಯಾಕ್ ಸೈಡು. ಓ ಯಾಕಣ, ಓಹೋ ಅಣ್ಣ ಫುಲ್ ಜಾಲಿ, ಅಣ್ಣ ಫುಲ್ ಜಾಲಿ ಮಾಡ್ತಾವನೆ ಗೈಸ್. ಹೆಂಗಿದೆ ನೋಡಿ, ಇಲ್ಲಿಂದ ಕೆಳಕ್ ಬಿದ್ದಿದೆ ಅಂದ್ರೆ ಕಣ್ಣೇ ಕಾಣಿಸಲ್ಲ ನಾವು. ಎಂಟ್ರಿ ಕೊಟ್ಟಿದ್ದಾಗೋಯ್ತು ನಂದಿ ಹಿಲ್ಸ್ಗೆ. ನೋಡೋಣ ಬನ್ನಿ ಮುಂದೆ ಹೆಂಗಿದೆ. ಚಳಿ ಮಾತ್ರ ಸಖತ್ತಾಗಿದೆ ಗೈಸ್, ಚಳಿ ಮಾತ್ರ. ನೋಡಿ ಎಲ್ಲಾ ಕಪಲ್ಸೇ ಹೋಗ್ತಾ ಇರೋದು. ಗಾಡಿ ಎಲ್ಲ ಪಾರ್ಕ್ ಮಾಡಿದ್ದೀರಿ, ಹೋಗಿ ಟಿಕೆಟ್ ತಗೋಬೇಕು.
ಎಲ್ಲ ಪಾರ್ಕ್ ಮಾಡಿದೀವಿ, ಇನ್ನು ನಾನು ಪಾರ್ಕ್ ಮಾಡಿಲ್ಲ, ಇನ್ನು ಆಫ್ ಮಾಡಿಲ್ಲ ನೋಡಲ್ಲಿ.
ಇವನ್ ಗಾಡಿ ಆಫ್ ಮಾಡಿದಿರ ಹಂಗೆ ಇಟ್ಟವನೆ.
ಅಯ್ಯ ಲಾಂಗ್ ಬಂದಾಗ ಹಂಗೆ ಸಡನ್ ಆಗಿ ಆಫ್ ಮಾಡಬಾರ್ದು ಗಾಡಿನ.
ಇವ್ ನೋಡಿದ್ರೆ ತಲೆ ಬಾಚ್ಕೊಂತವನೆ, ಯಾಕಂದ್ರೆ ಬರೀ ಕಪಲ್ಸ್ ಬಂದವ್ರೆ ಅಂತ.
ಬರೀ ಹುಡುಗಿರು ಇರ್ತಾರೆ ಅದಕ್ಕೆ.
ಕೊಡಪ್ಪ ಇಲ್ಲಿ ನಂಗೂನು, ನೀನೊಬ್ನೇ ಬಾಚ್ಕೊಂಡ್ರೆ ಹೆಂಗೆ?
ಇರಪ್ಪ, ನೀನೊಬ್ಬನ ಚೆನ್ನಾಗಿ ಕಾಣಿಸ್ಬಿಟ್ರೆ ಸಾಕಾ?
ಬನ್ನಿ ಟಿಕೆಟ್ ತಗೊಂಡು ಹೋಗೋಣ.
ನಾವೆಲ್ಲ ಏನು
ಫೈನಲಿ ನಂದಿ ಹಿಲ್ಸ್ ರೀಚ್ ಆದ್ರಿ. ನಡ್ಕೊಂಡು ಹೋಗ್ತಾ ಇದೀವಿ ವ್ಯೂ ಪಾಯಿಂಟ್ಗೆ. ಅಲ್ಟಿಮೇಟ್ ಆಗಿದೆ ಮಾತ್ರ, ಮಸ್ತಾಗಿದೆ, ಪಿಸ್ಸಾಗಿರ್ಬೋದು.
ಒಂದೊಂದು ವಿಡಿಯೋ ಮಾಡಿ ಇವಾಗ.
ವ್ಯೂ ಪಾಯಿಂಟ್ ಎಲ್ಲ ಹೋಗ್ಬಿಟ್ಟಿದೆ, ಮೇಲೆ ಫುಲ್ ಬಂದಿದ್ದೀವಿ ನಾವು. ಬೆಳಗ್ಗೆನೆ ಬರಬೇಕಾಯ್ತು, ಟೈಮ್ ಆಗೋಗಿದೆ, ಏನು ಮಾಡೋಕ್ಕೂ ಆಗಿಲ್ಲ. ಇದೇ ಗೈಸ್. ಯಾಕೋ ಸುಮ್ಮನೆ ನಿಂತ್ಕೊಂಬಿಟ್ಟವನೆ, ಯಾಕಂತ ಕೇಳೋಣ ಬನ್ನಿ. ಯಾಕೋ ಮಚ್ಚ ಏನಾಯ್ತು?
ಏನು
ಯಾಕೋ?
ಈ ಕಡೆ ನೋಡು, ಆ ಕಡೆ ನೋಡು, ಈ ಕಡೆ ನೋಡು, ಎಲ್ಲ ಕಡೆ ನೋಡು, ಬರೀ ಕಪಲ್ಸ್ ಅವ್ರೆ. ಎಲ್ಲರೂ ಅವ್ರವ್ರ ಹುಡುಗಿರ್ನ ಹಾಕೊಂಡ್ರೆ ನಾನು ನೋಡಿದ್ರೆ ನಿನ್ನ ಹಾಕೊಂಡ್ರೆ
ನಾನೇ ಅವ್ನು ಹಾಕೊಂಬಂದೆ ಇನ್ನು ಏನು ಮಾಡೋಕ್ಕೋಗಲ್ಲ,
ಎಷ್ಟು ಚೀಪ್ ಅನ್ಸ್ಬಿಡುತ್ತಂದ್ರೆ ಹಿಂಗೂ ಇರ್ತಾರೆ ಅಂದ್ರೆ ಜನ ಅನ್ಸ್ಬಿಡುತ್ತೆ.
ಏನು ಮಾಡೋದು ಹೇಳು.
ಇವೆಲ್ಲ ನೋಡೋಕ್ಕಿಂತ ನಡಿ ಸುಮ್ಮನೆ ಹೊಸಕೋಟೆಗೆ ಹೋಗಿ ಬ್ಯಾಂಕಿಗೆ ಗೀಗಿ ಮಾಡ್ಕೊಂಡು ಮನೆಯಲ್ಲಿ ತಿನ್ಕೊಂಡು
ಗೈಸ್. ಒಟ್ಟಿನಲ್ಲಿ ಹೊಟ್ಟೆ ತುಂಬಾನೇ ಹಸಿತಾ ಇದೆ ಗೈಸ್. ನನ್ನ ಫ್ರೆಂಡು ಒಳ್ಳೆ ನನ್ನ ಮಗ ನಿಂತ್ಕೊಂಡಾಗ ನಿಂತ್ಕೊಂಡವನೆ.
ಬೇರೆ ಕ್ಯಾರೆ ನಿಂತು ನಿಂತು.
ಎಲ್ಲ ಮುಗಿಸ್ಕೊಂಡು ಮನೆ ಹೋಗ್ತಾ ಇದ್ದೀವಿ. ಹನಿ ಹನಿ ಬೀಳ್ತಾ ಇದೆ ಇಲ್ಲಿ. ಇವತ್ತು ವ್ಯೂ ಪಾಯಿಂಟ್ ನೋಡೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ವ್ಯೂ ಪಾಯಿಂಟ್ ತೋರಿಸ್ತೀನಿ ನಿಮಗೂ ಕೂಡ. ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು ಇವತ್ತು ವ್ಯೂ ಪಾಯಿಂಟ್ ಬಂದೀಗ ನಾವು. ಇವತ್ತು ಟೈಮ್ ಇರಲಿಲ್ಲ, ಆದರೂ ಇವಾಗ ಎಲ್ಲ ಮುಗಿಸ್ಕೊಂಡು ಫೋಟೋಸ್ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಹೊಟ್ಟೆ ಬೇರೆ ಹಸಿತಾ ಇದೆ. ದಾರಿಯಲ್ಲೆಲ್ಲ ಹೋಟ್ಲ್ ಸಿಕ್ಕಿದ್ರೆ ಊಟ ತಿನ್ಬೇಕು. ಬನ್ನಿ ನೋಡೋಣ ಗೈಸ್. ನಂದಿ ಹಿಲ್ಸಿಂದ ಬಂದು ನನ್ನ ಫ್ರೆಂಡ್ ಜೊತೆ ಫಾರ್ಮ್ಗೆ ಹೋಗ್ತಾ ಇದ್ದೀನಿ. ನಮ್ಮ ಫ್ರೆಂಡಿದೆ ಫಾರ್ಮು. ಇವನ ಹೆಸರು ಅಕ್ಷಯ್ ಅಂತ. ಇವ್ರದೇ ಫಾರ್ಮು. ಮಶ್ರೂಮ್ ಎಲ್ಲ ಬೆಳೀತಾ ಇದ್ದಾನೆ. ಇವನ ಹೆಸರು ನಮ್ಮ ಪಾರ್ಟ್ನರ್ ಗೈಸ್ ಇವನು. ಏನ್ ಹೇಳು ನಮ್ಮ ಯೂಟ್ಯೂಬ್ ಚಾನಲ್ಗೆ.
ಏನ್ ಹೇಳೋದು, ನಮ್ ಫ್ರೆಂಡ್ಸಿಗೆಲ್ಲ ಲೈಕ್ ಶೇರು ಕಮೆಂಟ್ ಎಲ್ಲ ಮಾಡಿ ಬೆಳ್ಸ್ರಪ್ಪ ಅವನ್ನ.
ಗೈಸ್, ಹತ್ತತ್ರ ಫಾರ್ಮ್ ಹತ್ರ ಇದೀವಿ ನಾವು ಆಲ್ರೆಡಿ. ಫಾರ್ಮ್ ಬಂತು, ಇನ್ನೇನು ಪಕ್ಕದಲ್ಲೇ ಇರೋದು ಫಾರ್ಮಿನ. ಕಷ್ಟ ಆಗಿದೆ ಫುಲ್ ಫಾರ್ಮಿಂಗ್ ಗೈಸ್ ಈ ಕಡೆ ಎಲ್ಲ. ನೋಡಿ ಬಂದ್ವಿ, ರೀಚ್ ಆದ್ರೆ ಆಲ್ರೆಡಿ ಫಾರ್ಮ್ ಹತ್ರ. ಇದೆ ನಮ್ಮ ಫಾರ್ಮು, ಹೆಂಗಿದೆ ನೋಡಿ. ಒಳಗಡೆ ಹೋಗೋಣ. ಒಳಗಡೆ ಬಂದೆ, ನಮ್ಮದೇ ಫಾರ್ಮ್ ಇದು ನೋಡಿ. ಇದು ಕವರು, ಕವರೊಳಗಡೆ ಹುಲ್ಲಾಕಿ ಬೀಜಗಳು ಹಾಕಿಕ್ಕಿದ್ದಾನೆ. ಹತ್ತು ದಿನ ಬಿಟ್ಕೊಂಡು ನೋಡಿದ್ರೆ ಮಶ್ರೂಮ್ ಆಗುತ್ತೆ ಇದು. ಇಲ್ಲ ಇದೊಂದು ಇನ್ನು ಹತ್ತು ದಿನ ಇವೆಲ್ಲ ಇವೆಲ್ಲ ಆಗುತ್ತೆ ಇನ್ನು ಮಶ್ರೂಮು.
ಬರುತ್ತೆ.
ಹತ್ತು ದಿನದೊಳಗಡೆ ಬರುತ್ತೆ. ಏನಾಯ್ತು
ಕಚ್ಚಾಗಿರೋದು ನೋಡಿ ಇಲ್ಲಿ, ಅದಕ್ಕೆ ಇಲ್ಲಿಕ್ಕಿರೋದೆಲ್ಲ.
ಇಲ್ಲಿ? ಇಲ್ಲಿಗೆ ಕಚ್ಚಾಕಿರೋ ಇವೆಲ್ಲ
ಅಯ್ಯ, ಅದನ್ನೆಲ್ಲ ತೋರಿಸ್ಬೇಡ.
ಅಲ್ಲ, ಅದನ್ನು
ಆಮೇಲೆ ಇಲ್ಲಿಗೆ ಕಚ್ಚ.
ಇರಲಿ ಗೈಸ್. ನೋಡಿ ಗೈಸ್, ಎಲ್ಲ ಮಾಡಿಟ್ಟಿದ್ದಾನೆ ಆಲ್ರೆಡಿ. ಮಶ್ರೂಮ್ ಆಗಿದೆ. ಮಶ್ರೂಮ್ ಆಗೈತೆ ಅದು.
ಇಲ್ಲ ಇಲ್ಲ, ಇನ್ನು ಹತ್ತು ದಿನ.
ಇನ್ನು ಹತ್ತು ದಿನ ಬೇಕಂತೆ ಗೈಸ್, ಇನ್ನ ಆಗ್ತಾಯ್ತು ಇನ್ನ. ಪಾಪ ನನ್ನ ಫ್ರೆಂಡ್ ಕಸ ಗುಡಿಸ್ತವನೆ. ಇಲ್ಲಿಗೆಲ್ಲ ಕಚ್ಚಾಕ್ಬಿಟ್ಟಿದೆ, ಹೊಟ್ಟೆನೇ ಉರ್ದೋಯ್ತು ಗೈಸ್. ಕಷ್ಟಪಟ್ಟು ಮಾಡಿದ್ದು. ಎಷ್ಟೊಂದು ಬ್ಯಾಗ್ಗಳು ಕಚ್ಚಾಕಿದೆ ನೋಡಿ ಇಲ್ಲೆಲ್ಲ. ನೋಡಿ ಇಲ್ಲೊಂದು ಬ್ಯಾಗು, ಮೇಲೆಲ್ಲ ಕಚ್ಚಾಕ್ಬಿಟ್ಟಿದೆ ಗೈಸ್. ಹೆಜ್ಜಾರೆ ಆಗೋಯ್ತು. ಫಾರ್ಮಿಂದ ಮನೆಗೆ ಬಂದೆ. ಮನೆಯಿಂದ ಕಟ್ಟಿಂಗ್ ಮಾಡಿಸ್ಬೇಕಾಯ್ತು. ಕಟ್ಟಿಂಗ್ ಮಾಡಿಸ್ಕೊಂಡು ಮನೆಗೆ ಜಸ್ಟ್ ಇವಾಗ ಬಂದು ಫ್ರೆಶ್ ಅಪ್ ಆಗಿದ್ದೆ ಗೈಸ್. ಇವತ್ತಿನ ವಿಡಿಯೋ ಇಷ್ಟೇ. ಏನಾದರೂ ಮಿಸ್ಟೇಕ್ ಆಗಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ ನನಗೆ. ಇನ್ನು ಮುಂದೆ ಹೆಚ್ಚು ಹೆಚ್ಚು ವೀಡಿಯೋಗಳು ಮಾಡ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್ ನನ್ನ ಚಾನಲ್ನ. Thank you so much, bye.